ವಿಶ್ವ ಏಡ್ಸ್ ದಿನಾಚರಣೆಯ ಪ್ರಯುಕ್ತ ತಾಲೂಕು ಕಾನೂನು ಸೇವಾ ಸಮಿತಿ ಆಲೂರು ಹಾಗೂ ಆರೋಗ್ಯ ಇಲಾಖೆ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಏಡ್ಸ್ ದಿನಾಚರಣೆಯನ್ನ ಕಾಲೇಜಿನ ಆವರಣದಲ್ಲಿ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ನಿರ್ಮಲಾ ರವರು ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗೋದ್ರ ಮುಖಾಂತರ ಉದ್ಘಾಟಿಸಿದರು. ನಂತರ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಬಸವರಾಜ್ ಸಾಗರ್ ರವರು ವಿಶ್ವ ದಿನಾಚರಣೆಯ ಬಗ್ಗೆ ಮಾತನಾಡ್ತಾ, ಲೈಂಗಿಕ ರೋಗ ಅಂದ್ರೆ ಗರ್ಭ ನಿರೋಧಕವಿಲ್ಲದೆ ಒಂದಕ್ಕಿಂತ ಹೆಚ್ಚು ಪಾಲುದಾರರೊಂದಿಗೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಳ್ಳೋದ್ರಿಂದ ಈ ರೋಗಗಳು ಉಂಟಾಗ್ತದೆ. ಅದೇ ರೀತಿ ಹಾಸನ ಜಿಲ್ಲೆಯಲ್ಲಿ ಒಟ್ಟು ಹದಿನೆಂಟು ಐಸಿಟಿಸಿ ಕೇಂದ್ರಗಳಿದ್ದು, ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಒಟ್ಟು ಹನ್ನೆರಡು ಸಾವಿರದ ನಾನೂರ ತೊಂಬತ್ನಾಲ್ಕು ಸೋಂಕಿತರನ್ನ ಪತ್ತೆ ಹಚ್ಚಲಾಗಿದೆ. ಅದರಲ್ಲಿ ಆಲೂರು ತಾಲೂಕು ಎಂಟನೇ ಸ್ಥಾನದಲ್ಲಿದೆ, ಮುನ್ನೂರ ತೊಂಬತ್ನಾಲ್ಕು ಪ್ರಕರಣಗಳು ಕಂಡುಬಂದಿರುತ್ತದೆ. ಹಾಗೆಯೇ ಎಚ್ಐವಿ ಹರಡುವ ಮಾರ್ಗಗಳೆಂದರೆ ಎಚ್ಐವಿ ಸೋಂಕಿತ ರಕ್ತ ಮತ್ತು ರಕ್ತದ ಉತ್ಪನ್ನಗಳ ವರ್ಗಾವಣೆಯಿಂದ, ಎಚ್ಐವಿ ಸೋಂಕಿತ ಸೂಜಿಗಳು ಮತ್ತು ಸಿರಂಜ್ಗಳನ್ನು ಹಂಚಿಕೊಳ್ಳುವ ಮೂಲಕ, ಎಚ್ಐವಿ ಸೋಂಕಿತ ಗರ್ಭಿಣಿ ತಾಯಿಯಿಂದ ಹುಟ್ಟುವ ಅವಳ ಮಗುವಿಗೆ, ಎಚ್ಐವಿ ಸೋಂಕಿತ ವ್ಯಕ್ತಿಯೊಂದಿಗೆ ಅಸುರಕ್ಷಿತ ಸಂಭೋಗ ಮಾಡೋದ್ರಿಂದ ಎಚ್ಐವಿ ರೋಗ ಉಂಟಾಗ್ತವೆ ಅಂತ ಕಾಲೇಜು ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಕಾಂತಮ್ಮ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು. ವಕೀಲರ ಸಂಘದ ಉಪಾಧ್ಯಕ್ಷ ಟಿಎ ಕುಮಾರ್, ಮಂಜೇಗೌಡ ವಕೀಲರು, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಮಂಜುಳಾ ಅರುಂಧತಿ, ಜಿಲ್ಲಾ ಉಪ ಆರೋಗ್ಯ ಶಿಕ್ಷಣಾಧಿಕಾರಿ ತ್ರಿವೇಣಿ, ಅರ್ಥಶಾಸ್ತ್ರ ಉಪನ್ಯಾಸಕರು ಶ್ರೀಯುತ ಸತೀಶ್, ಆರೋಗ್ಯ ಇಲಾಖೆ ಆಲೂರು, ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಇನ್ನೂ ಹಲವರು ಭಾಗವಹಿಸಿದ್ರು. ಶಾಂತ ನಿಲುವಾಗಿಲು, N K S T V four, Aluru.
ನಾವು ಅದನ್ನ ಟ್ರಾನ್ಸ್ಫರ್ ಮಾಡ್ತೀವಿ. ಆದ್ರೆ ಈ ಬೇರೆ ಕಡೆ ವಿಂಡೋ ಪೀರಿಯಡ್ ಮೊದಲು ಮೂರು ತಿಂಗಳು ನಿಮಗೆ ಕಾಯಿಲೆ ಬಂದಿದೆ ಅಂತ ಹೇಳ್ಬಿಟ್ಟು ಯಾವ ಬ್ಲಡ್ ಟೆಸ್ಟ್ ಮಾಡಿದ್ರು ನಿಮ್ಗೆ ಗೊತ್ತಾಗಲ್ಲ, ಆಯ್ತಾ? ಹಾಗಾಗಿ ಈ ರೀತಿಯಿಂದ ನಂತರ ಎಚ್ ಐ ವಿ ಸೋಂಕಿತ ವ್ಯಕ್ತಿಗಳು ವ್ಯಕ್ತಿಗೆ ಬಳಸಿದಂತ ಸೂಜಿ ಮತ್ತು ಸಿರಿಂಜ್ಗಳನ್ನ ಹಂಚ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ನೀವು ಹಾಸ್ಪಿಟ್ಲಿಗೆ ಹೋಗಿರ್ತೀರಾ, ನೀವು ಏನ್ ಅಬ್ಸರ್ವ್ ಮಾಡ್ಬೇಕು ಅಲ್ಲಿ ಅಂದ್ರೆ, ನಿಮಗೆ ಓಪನ್ ಮಾಡ್ತೀರಾ ಸಿರಿಂಜ್, ಸಾಧ್ಯವಾದಷ್ಟು ನಿಮಗೆ ಗೊತ್ತಿರ್ಬೋದು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದಾಗ ಅಥವಾ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದಾಗ ನಿಮ್ ಮುಂದೆನೆ ಸಿರಿಂಜ್ ಓಪನ್ ಮಾಡ್ತಾರೆ. ಮೊದ್ಲಿನ ತರ ಇವಾಗ ಯಾವ್ದು ಬಳಸಿ ಬಿಸಾಕಿ ಬಳಸಿದ ಮೊದ್ಲೇನ್ ಮಾಡ್ತಿದ್ವಿ ಅಂದ್ರೆ, ಈ ಹಿಂದಿನ ಕಾಲದ ಕ್ಲಿನಿಕ್ಗೆ ಹೋದ್ರೆ ನಿಮಗೆ ಗೊತ್ತಾಗ್ತಿತ್ತು, ಒಂದು ಸೂಜಿನ ಯೂಸ್ ಮಾಡ್ಬಿಟ್ಟು ಅದನ್ನ ಇನ್ನೊಬ್ಬರಿಗೆ ಕುದಿಸಿ ಅದನ್ನ ಡಿ ಸ್ಟೆರಿಲೈಸ್ ಮಾಡ್ಬಿಟ್ಟು ನಂತರ ಬೇರೆಯವ್ರಿಗೆ ಉಪಯೋಗಿಸ್ತಾ ಇದ್ವಿ. ಇವಾಗ ಆ ಮೆಥಡ್ ಇಲ್ಲ. ಇವಾಗ ಏನ್ ಮಾಡ್ತೀವಿ ಅಂದ್ರೆ, ಯೂಸ್ ಅಂಡ್ ಥ್ರೋ. ಒಂದ್ಸರಿ ಯೂಸ್ ಮಾಡಿದ್ರೆ ಮತ್ತೆ ಅದನ್ನ ಥ್ರೋ ಮಾಡ್ಬಿಡ್ತೀವಿ. ಅದು ನೀವು ಕನ್ಫರ್ಮ್ ಮಾಡ್ಕೋಬೇಕು. ಅದಾದ ನಂತರ ಎಚ್ ಐ ವಿ ಸೋಂಕಿತ ಗರ್ಭಿಣಿ ಅವಳ ತಾಯಿಯಿಂದ ಮಗುವಿಗೆ ಈ ರೇಟ್ ಸಹ ಕಡಿಮೆ ಆಗಿದೆ. ಮೊದಲು ಎಲ್ಲ ಏನ್ ಅನ್ಕೋತಾ ಇದ್ವಿ, ತಾಯಿಗೆ ಬಂದಿದ್ರೆ ಅದು ಮಗುಗೂ ಬರುತ್ತೆ ಅಂತ ಹೇಳಿ. ಬಟ್ ಈ ಇದು ಇವಾಗ ಈ ಟ್ರೆಂಡ್ ಕಡಿಮೆ ಆಗಿದೆ. ಯಾಕಂದ್ರೆ ಎಚ್ ಐ ವಿ ಇರ್ಬೇಕಾದ್ರೆ ತಾಯಿಗೇನೆ ಟ್ರೀಟ್ಮೆಂಟ್ ಹಾಕ್ತಿವಿ, ಅದರಿಂದ ತಾಯಿಯಿಂದ ಮಗುವಿಗೆ ಹರಡದಂತದನ್ನ ಸಾಕಷ್ಟು ಕಡಿಮೆ ಮಾಡ್ಬೋದು. ನಮ್ಮ ರಾಯರ್ಕೊಪ್ಪಲಲ್ಲೇ ಸಹ ಒಂದು ಕೇಸ್ ಇತ್ತು. ನಾನು ರಾಯರ್ಕೊಪ್ಪಲಲ್ಲಿ ಮೆಡಿಕಲ್ ಆಫೀಸರ್ ಆಗಿ ವರ್ಕ್ ಮಾಡ್ತಿರ್ಬೇಕಾದ್ರೆ ರಾಯರ್ಕೊಪ್ಪಲಲ್ಲಿ ಒಂದು ಎಚ್ ಐ ವಿ ಕೇಸ್ ಇತ್ತು. ಅವಳು ನೆಕ್ಸ್ಟ್ ಡೆಲಿವರಿ ಆಯ್ತು.